ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಹೆಂಗಾಗ್ತಾ ಇದೆ ಅಂದ್ರ, ನಮ್ಮ ಕೆಲಸ ಎಲ್ಲೋ ಇರ್ತದ, ನಮ್ಮ ಮನಿ ಇನ್ನೆಲ್ಲೋ ಇರ್ತದ. ನಮ್ಮ ಮನಿಗೂ ನಮ್ಮ ಕೆಲಸಕ್ಕೂ ಹೊಂದಾಣಿಕೆ ಇರ್ತದ. ಹಂಗಾಗಿ ನಮ್ಮ ಬದುಕಿನ ಹೊಂದಾಣಿಕೆ ತಪ್ಪಕತ್ತದ. ಇವತ್ತು ನಾವು ಜೀವನ ಮಾಡ್ಬೇಕಂದ್ರ ಕೆಲಸ ಮಾಡೇಬೇಕು. ಕೆಲಸ ಮಾಡ್ಬೇಕಂದ್ರ ಎಲ್ಲಿ ಕೆಲಸ ಇರ್ತದ ಅಲ್ಲಿ ನಾವು ಹೋಗ್ಬೇಕು. ಎಲ್ಲಿ ಕೆಲಸ ಇರ್ತದ ಅಲ್ಲಿ ಹೋಗ್ಬೇಕಂದ್ರ ಮನಿ ಇಲ್ಲಿ ಬಿಡ್ಬೇಕು, ನಾವು ಕೆಲ್ಸಕ್ಕೆ ಅಲ್ಲಿ ಹೋಗ್ಬೇಕಾಗ್ತದೆ. ಹಂಗ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟ. ಮತ್ ಕೆಲವೊಂದು ಪುರಿ ಅನಿವಾರ್ಯ ಆಗ್ಬಿಟ್ಟ. ಪತಿ ಪತ್ನಿ ಇಬ್ರು ಕೆಲಸದಲ್ಲಿ ಇದ್ರಂದ್ರ ಅವ್ರ ಒಂದ್ ಕಡೆಗೆ ಇರ್ತಾರ, ಇವ್ರ ಒಂದ್ ಕಡೆಗೆ ಇರ್ತಾರ, ಮನಿ ಇನ್ನೆಲ್ಲೋ ಇರ್ತವ. ಹಿಂಗಾಗಿ ಬದುಕಿನಲ್ಲಿ ಸಮತೋಲನ ತಪ್ಪಿ ಬರ್ತದೆ. ಕೆಲಸ ಜೀವನಕ್ಕೆ ಅನಿವಾರ್ಯ ಹೊರತು ಕೆಲಸಕ್ಕೆ ಜೀವನ ಅನಿವಾರ್ಯ ಅಲ್ಲ. ನಾವು ಜೀವನ ನಡೆಸ್ಬೇಕಂದ್ರ ಒಂದ್ ಕೆಲಸ ಬೇಕು. ಸರಿಯಾದ ಕೆಲಸದಿಂದ ಸರಿಯಾದ ಆದಾಯ ನಮಗೆ ಬರ್ತದ, ನಮ್ಮ ಜೀವನ ಸರಿಯಾಗಿ ನಡೀತದ. ಆದರೆ ಆ ಕೆಲಸ ಸಲುವಾಗಿ ನಾವು ಜೀವನನ ಬಲಿ ಕೊಡ್ತೀವಲ್ಲ, ಅದು ಎಷ್ಟು ಸರಿ ಅನ್ನೋದೊಂದು ಪ್ರಶ್ನೆ. ನಾವು ದುಡಿಯೋದು ಎದ್ರ ಸಲುವಾಗಿ? ನಾಲ್ಕು ತುತ್ತು ರುಚಿಕರ ಉಂಡು ಕಣ್ತುಂಬ ನಿದ್ದೆ ಮಾಡಿ ನಕ್ಕೋದೊಂದಿಷ್ಟು ಸಮಯದ ಜೀವನದ ಸಮಯವನ್ನು ಕಳಿಸಲೆ. ಜೀವನ ಇರೋದಷ್ಟೇ, ಇದಕ್ಕಿಂತ ಹೆಚ್ಚಿಲ್ಲ. ಆನಂತರ ನಾವು ದಿವ್ಯಜ್ಞಾನ ಪಡೆದು ಸಮಾಧಿ ಪಡೆದು ಇರೋ ಕ್ಷಣದೊಳಗೆ ಆನಂದಿಸುವಂತ ಕಲೆ ನಾವು ಕಲಿಬೇಕಾಗಿದೆ. ಪ್ರತಿ ಕ್ಷಣನೂ ನಾವು ಆನಂದಿಸೋದನ್ನು ನಮ್ಮ ಮನಸ್ಸನ್ನು ಸಿದ್ಧ ಮಾಡ್ಕೊಳ್ಬೇಕಾಗ್ಯವ. ಏನ್ ಮಾಡಬೇಕು? ತಿನ್ನಕ್ಕೆ ಒಂದ್ ನಾಲ್ಕು ತುತ್ತು ಬೇಕು. ಅದೇ ನಾಲ್ಕು ತುತ್ತು ರುಚಿಕರವಾಗಿರುವಂತೆ ನೋಡಿಕೊಳ್ಬೇಕು. ಕಣ್ತುಂಬ ನಿದ್ದೆ ಬೇಕು. ಕೆಲಸ ದಣಿವನ್ನ ಉಂಟು ಮಾಡಿ ವಿಶ್ರಾಂತಿಗೆ ದಾರಿ ಮಾಡಿಕೊಡುವಂತಿರಬೇಕು. ಕೆಲಸದ ದಣಿವು ನಮ್ಗೆ ವಿಶ್ರಾಂತಿ ದಾರಿಗೆ ಮಾಡಿಕೊಡಬೇಕು, ವಿಶ್ರಾಂತಿಯಿಂದ ಖುಷಿ ಸಿಗ್ಬೇಕು. ಅದು ಬಿಟ್ಟು ಕೆಲಸನೇ ಒಂದು ದಣಿವಾಗಿ ಬರೆಯಾಗಿ ನಾವು ತಲೆಯೊಳಗ ಇರಬಾರ್ದು. ಇವತ್ತಾಗಕತ್ತಿದ್ದಂಗೆನೆ ಕೆಲಸ ಒಂದು ಹೊರೆಯಾಗಕತ್ತದ, ಜೀವನಕ್ಕೂ ಒಂದು ಬರಿಯಾಗಕತ್ತದ. ಅನೇಕ ನಾವು ದುಡಿತೀವಿ, ಬಹಳಷ್ಟು ಸೌಲಭ್ಯಗಳನ್ನ ಪಡಿತೀವಿ. ದುಡಿದು ಗಳಿಸಿದ ಸೌಲಭ್ಯಗಳನ್ನ ಅನುಭವಿಸೋದು ಯಾವಾಗ?
ಅದನ್ನು ಮುಖ್ಯ ಅಲ್ಲ. ಓಡ್ತಾ ಇದೀವಿ, ಓಡ್ತಾ ಇದೀವಿ, ಓಡ್ತಾ ಇದೀವಿ ಸೌಲಭ್ಯಗಳ ಸಂಗ್ರಹ ಮಾಡಲಿಕ್ಕೆ. ದುಡಿದು ಹಣ ಗಳಿಸ್ತೀವಿ, ಹಣದಿಂದ ಸಾಕಷ್ಟು ಸೌಲಭ್ಯ ಪಡಿತೀವಿ. ಆದ್ರೆ ಆ ಸೌಲಭ್ಯಗಳನ್ನ ನಾವು ಸರಿಯಾಗಿ ಅನುಭವಿಸ್ಬೇಕಲ್ಲ. ಅದು ಯಾವಾಗ? ನಿರಂತರ ಓಟದಲ್ಲಿದ್ದಾಗ ಅನುಭವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಒತ್ತಡದಲ್ಲಿದ್ದಾಗ ನಾವು ಜೀವನದ ಆನಂದವನ್ನ ಆಸ್ವಾದಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕ ಕೆಲಸದಿಂದ ಗಳಿಸಿದ ಒಂದು ಸಂಪತ್ತನ್ನ, ಸೌಲಭ್ಯಗಳನ್ನ ನಾವು ಮನಪೂರ್ತಿಯಾಗಿ ಅನುಭವಿಸುವಂತಾಗುವಂತ ಒಂದು ಜೀವನವನ್ನು ನಾವೇ ರೂಪಿಸ್ಕೊಳ್ಬೇಕಾಗ್ತದೆ. ಅದೇನು ತಾನೇ ರೂಪುಗೊಳ್ಳೋದಿಲ್ಲ. ನಾವು ಹೆಂಗ್ ಯೋಚನೆಗಳು ಮಾಡ್ತೀವಿ ಹಂಗ ಜೀವನ ರೂಪುಗೊಂಡ್ಬಿಡ್ತವೆ. ಕೆಲವೊಂದ್ ಸರಿ ಭಗವಂತ ನಿರ್ಧಾರ ಮಾಡಿರ್ತಾನ, ಅದ್ರ ತಕ್ಕಂಗ ಹೋಗ್ತದ. ಆದ್ರೆ ಎಲ್ಲಾನು ಭಗವಂತ ನಿರ್ಧಾರ ಮಾಡ್ದನ್ನು, ಭಗವಂತ ಎಲ್ಲಾ ಇಡೀ ಬದುಕನ್ನು ನಿರ್ಧಾರ ಮಾಡಿರಲ್ಲ. ಕೆಲವೊಂದು ವಿಚಾರಗಳನ್ನಷ್ಟೇ ನಿರ್ಧಾರ ಮಾಡಿರ್ತಾನ, ಎಲ್ಲಾನು ಮಾಡಿರ್ತಾನ. ಅದಕ್ಕ ನಮ್ ಕೈದನ್ನು ಒಂದಿಟ್ಟು ಕೊಟ್ಟನ ಸ್ವಾತಂತ್ರ್ಯ, ಅದನ್ನು ನಾವು ಬಳಸ್ಕೋಬೇಕು. ಬಳಸ್ಕೊಂಡು ಬದುಕನ್ನ ಸಂಭ್ರಮಿಸ್ಬೇಕು, ಬದುಕೊಂದು ಸಂಭ್ರಮ ಆಗ್ಬೇಕು. ಅದನ್ನು ಮಾಡ್ಬೇಕು ಅಂತಂದ್ರ ಈಗ ಮನೆ ಎಲ್ಲೋ ಕೆಲಸ ಇನ್ನೆಲ್ಲೋ ಆಗ್ಬಾರ್ದು. ಇವತ್ತು ಹಂಗೆ ಆಗಕತ್ತದ. ಕೆಲಸ ಸಲುವಾಗಿ ನಾವು ಮನೆ ಬಿಟ್ಟು ಹೋಗ್ಬಿಡ್ತೀವಿ. ಕೆಲವೊಂದು ಸಂದರ್ಭದಾಗ ಹೋಗೋದು ಸರಿ, ಆದ್ರೆ ಇಡೀ ಜೀವನನೇ ಹಿಂಗ್ ಪಡ್ಕೊಂತ ಹೋದ್ರೆ ಏನು ಉಪಯೋಗ? ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯ ಇರ್ತದ, ಮನೆ ಬಿಟ್ಟು ಹೋಗ್ಬೇಕಾಗಿರ್ತದ, ಹೋಗ್ತೀವಿ, ಒಪ್ಪೋಣ. ಆದ್ರೆ ಎಲ್ಲಾ ಸಂದರ್ಭನೂ ಅದೇ ಆಗ್ಬಾರ್ದಲ್ಲ. ನಾವು ಮನೆಯಿಂದನೇ ಹೊರಗಿರ್ತಾ ಹೋಗ್ಬಿಟ್ಟೆವು, ಮನೆಗೂ ನಮಗೂ ಮಧ್ಯದಲ್ಲಿ ಒಂದು ಅಂತರ್ ನಿರ್ಮಾಣ ಆಗಿಬಿಡ್ತದಲ್ಲಿ. ಅಲ್ಲಿ ಸುಮ್ಮನೆ ನಾಟಕೀಯ ಆತ್ಮೀಯತೆಗಳು ಶುರುವಾಗಿ ಬಿಡ್ತಾವ. ಸುಮ್ಮ ಯಾವಾಗೋ ಒಂದಿನ ಕೂತೀವಲ್ಲ, ಅದೇ ಒಂದು ಅದು ಅಲ್ಲಿ ಆತ್ಮೀಯತೆಗಿಂತಲೂ ನಾಟಕೀಯತೆಗಳು ಶುರುವಾಗ್ತಾವ. ಯಾಕಂದ್ರೆ ಒಬ್ಬರನ್ನೊಬ್ಬರು ಎಷ್ಟು ಹತ್ತಿರದಲ್ಲಿದ್ದು ನಾವು ಅರಿತ್ಕೊಳ್ತೀವಿ, ಅಷ್ಟು ದೂರದಿಂದ ಅರಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮತ್ತು ಬಂಧ ಗಟ್ಟಿ ಆಗ್ತದೆ ಇಲ್ಲಿ, ಕೃತಕತೆ ಮಾಯ ಆಗ್ತದ, ನೈಜತೆಗಳು ಅನಾವರಣ ಆಗ್ತಾವ. ನಾವೆಷ್ಟು ಎತ್ತರದಲ್ಲಿ ಇರ್ತೀವಿ, ನಮ್ಮ ನೈಜ ಮನೋಭಾವಗಳು, ನೈಜ ವರ್ತನೆಗಳು ಅವೆಲ್ಲ ಅನಾವರಣ ಆಗ್ತಾವ. ಅನಾವರಣ ಆಗಿ ಒಬ್ರಿಗೊಬ್ರು ಸರಿಯಾಗಿ ಅರ್ಥ ಆಗ್ತೀವಿ. ದೂರ ಇದ್ದೇವಂತಂದ್ರ ಯಾವಾಗೋ ಒಂದಿನ ಕೊಡ್ತೀವಿ. ನಮ್ಮ ನೈಜತೆ ಮರೆಮಾಚಿ ಆ ಕೂಡಿದ ಒಂದೆರಡು ದಿನ ಬಹಳ ಚಂದ ಇರಕ್ ಶುರು ಮಾಡ್ತೀವಿ. ಬಹಳ ಚಂದ ಇರಕ್ ಶುರು ಮಾಡಿದ್ರ ನಮ್ಮ ನಿಜವಾದ ವ್ಯಕ್ತಿತ್ವದ ಅನಾವರಣ ಅಲ್ಲಿ ಆಗಿರಲ್ಲ. ಅವರನ್ನ ನಾವು ಅರ್ಥ ಮಾಡ್ಕೊಂಡ್ರಲ್ಲ, ನಮ್ಮನ್ನ ಅವ್ರು ಅರ್ಥ ಮಾಡ್ಕೊಂಡ್ರಲ್ಲ. ಹಿಂಗಾಗಿ ಅಪಾರ್ಥಗಳು ಉಂಟಾಗ್ತಾವ. ಮುಂದೆ ನಾವು ಬೇರೆ ತಿಳ್ಕೊಂಡ್ಬಿಟ್ಟಿರ್ತೀವಿ. ಮುಂದೆ ಒಂದಿಲ್ಲ ಒಂದು ದಿನ ನಮ್ಮ ವ್ಯಕ್ತಿತ್ವದ ಅನಾವರಣ ಆಗ್ತದ. ಆವಾಗ ಕುಟುಂಬದ ಬೇರುಗಳೇ ಅಳಗಾಡಿ ಹೋಗ್ಬಿಡ್ತಾವ. ಮಕ್ಕಳ ಜೊತೆ ನಮ್ಮ ಬಾಂಧವ್ಯ, ತಂದೆ ತಾಯಿ ಜೊತೆ ನಮ್ಮ ಬಾಂಧವ್ಯ, ಹೆಂಡತಿಯ ಜೊತೆ ನಮ್ಮ ಬಾಂಧವ್ಯ ಅತ್ಯುತ್ತಮವಾಗಿರ್ಬೇಕಂದ್ರ ನಾವು ಸದಾ ಕುಟುಂಬದೊಂದಿಗೆ ಇರ್ಬೇಕಾಗ್ತದೆ. ದಿನದ ಒಂದಷ್ಟು ಸಮಯ ನಮ್ಮ ಕುಟುಂಬದವ್ರಿಗೆ ನಾವು ಕೊಡ್ಬೇಕಾಗ್ತದೆ. ಅವ್ರ ಸಮಯ ನಮಗ್ ಕೊಡ್ತಾರ, ನಾವು ಸಮಯ ಅವ್ರಿಗೆ ಕೊಡ್ತೀವಿ. ಆಗ ಕುಟುಂಬದ ಬಂಧಗಳು ಬಿಗಿ ಹತ್ತ. ಇಲ್ಲಾಂದ್ರ ಕೆಲಸದ ಸಲ ನಾವು ಎಲ್ಲೋ ಇದ್ದೇವು, ಮನೆ ಎಲ್ಲೋ ಇತ್ತು ಅಂದ್ರೆ ಅಲ್ಲಿ ಬಂಧ ಇರಲ್ಲ, ಎಲ್ಲವೂ ಸಡಿಲವಾಗಿ ಹೋಗಿತ್ತು. ಯಾವುದು ಸ್ವಾರಸ್ಯ ಸುಮ್ಮ ಹೆಸರಿಗೊಂದು ಕುಟುಂಬ ಇದ್ದಂಗೆ ಆಗಿರ್ತದೆ. ಅಂತ ಕುಟುಂಬ ನಮ್ಗೆ ಬೇಕಾಗಿಲ್ಲ. ನಮ್ಮ ಕುಟುಂಬ ನಾವು ನಮ್ಮ ಕುಟುಂಬವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮನ್ನ ನಮ್ಮ ಕುಟುಂಬ ಸರಿಯಾಗಿ ಅರ್ಥ ಮಾಡ್ಕೊಳ್ಳುವಂತೆ ನಾವು ಇರೋದನ್ನ ರೂಢಿಸ್ಕೊತೇವೆ. ಧನ್ಯವಾದವು.